U turn, U turn, U turn. ಇಲ್ಲ, ಬರ್ತೀವಿ ನಡೀರಿ.
ಅಲ್ಲಿ ಹೋಗ್ತೀವಿ.
ಏ ಅಣ್ಣ, ಬರೋದವ್ರು ಇಲ್ಲಿಗೆ ತಾನೆ.
ಸಪ್ರೇಟ್ ಮಾಡಿದ್ದಾರೆ ಪಾರ್ಕಿಂಗ್ ಅಂತ ಇಲ್ಲಿಂದ.
ಇದು ಯಾಕಮ್ಮ ಇಲ್ಲಿ ಕ್ಲೀನ್ ಮಾಡ್ತೀವಿ ನೀವು? ಏನಮ್ಮ ಇದು?
ಅವ್ರು ರೆಗ್ಯುಲರ್ ಆಗಿ ಶಿಫ್ಟ್ ಮಾಡಲ್ಲ, ತಂದು ಹೊರಗಡೆ ಹಾಕ್ತಾರೆ.
ಇಲ್ಲಿ ಹಾಕಕ್ ಬಿಡಬಾರ್ದು ನೀವು.
ಸರ್, ಇವ್ರಿಗೆ ಫೈನ್ ಹಾಕಿದೀವಿ ಸರ್ ನಾವು. ಇವರಿಗೂ ಫೈನ್ ಹಾಕಿದೀವಿ ಸರ್. ಹಂಗೂ ಶಿಫ್ಟ್ ಮಾಡ್ತಾರೆ ಸರ್, ನೋಟಿಸ್ ಕೊಟ್ಟಿದ್ದೀವಿ.
ಅಲ್ಲ ರೀ, ಇಷ್ಟು ಗಲೀಜು
ಹೇಳಪ್ಪ ಇಲ್ಲಿ.
ನೋಟಿಸ್ ಕೊಟ್ಟರೆ ಆಗೋದಿಲ್ಲ. ಇದೆಲ್ಲ
ಏನು ಹೆಸರು ನಿಂದು? ಏನು ಅಂಗಡಿ ಇದೆ ನಿಂದು?
ನಿಮ್ಮ ಕಾರ್ಪೊರೇಷನ್ ಯಾರು?
ಏನಾಗ್ತಾ ಇತ್ತು ನಿಂಗೆ?
ನೀರೆಲ್ಲ ತುಂಬ್ಕೊಂಡ್ಬಿಡ್ತೀವಿ UGD ನೀರು ಒಳಗಡೆ UGD ಹೊಲ್ಸು.
ಏನು ಇಷ್ಟೆಲ್ಲ ಇಟ್ಕೊಂಡು ಈ ಜನ ರೋಡಲ್ಲಿ ಹಾಕೊಂಡ್ರೆ ಹೆಂಗಮ್ಮ?
ಫೋನ್ ನಂಬರ್
ವೆಹಿಕಲ್ಸು ವೆಹಿಕಲ್ಸ್ ರೋಡಲ್ಲಿ ಹಾಕೊಂಡ್ರೆ ಏನು ಮಾಡ್ಬೇಕು?
944876
ಜನ ಹೆಂಗ್ ಹೋಗ್ಬೇಕು ನೋಡಿ, ಜಾಮು.
ಎಷ್ಟು ಕಟ್ತೀಯ ಬಾಡಿಗೆ ನೀನು?
ನೀವು ಕ್ಲೀನ್ ಮಾಡ್ಸಾಕತ್ತಲ್ಲ.
140 ಕಟ್ತೀವಿ.
ತಿಂಗಳಿಗೆ?
ಅಂದ್ರೆ ನೀವು ಮಾಡ್ಸಕ್ ನಿಮ್ಮ ಇಚ್ಛಾಶಕ್ತಿ ಇಲ್ಲ.
ಸರ್, ನಾವು ಮಾಡ್ತೀವಿ.
What you are doing? Case register ಮಾಡ್ಬೇಕು ಅವ್ರ ಮೇಲೆ.
ರಂದಿಗೆ ಅಂಗಡಿ.
ಒಂದು ಇದು ಬರುತ್ತೆ, ನಾಲ್ಕು ಒಳಗಡೆ ಸೇರ್ಕೊಳ್ತೀನಿ, ಬರುತ್ತೆ, ಮುಚ್ಕೊಳ್ತೀನಿ ತಗೊಂಬ. ಗಲೀಜು ಬೇಡ, ನಿಮಗೆ ಕಾಯಿಲೆ ಬಂದ್ಬಿಡ್ತಾರೆ. ಹಿಂಗೆಲ್ಲ ಓಡಾಡ್ಕೊಂಡು ಏನಿದು ಮುಚ್ಚೋ, ಗಲೀಜೆಲ್ಲ ಬಿಡುತ್ತೆ. ಏನು ನಿನ್ನ ಹೆಸರು? ನೀನು ಬದುಕು, ಬೇರೆ ಬದುಕು ಹಾಳು ಮಾಡಬೇಡ. ನೀನು ಬದುಕು, ಬೇರೆಯವ್ರನ್ನ ಹಾಳು ಮಾಡಿದ್ರೆ ಸರಿ. ಇದೆಲ್ಲ ಬೇರೆಯವ್ರು ಹಾಳು ಮಾಡೋದು. ನೀಟಾಗಿ ಇಟ್ಕೋಬೇಕು ಅಂಗಡಿ ಹತ್ರ. ನೀನು ಎಷ್ಟು ನೀಟಾಗಿ ಇಟ್ಟಷ್ಟು ಜನ ಬರ್ತಾರೆ, ನೀನು ವ್ಯಾಪಾರ ಜಾಸ್ತಿ ಆಗುತ್ತೆ. ನೀನು ಜನಗಳು ಹಾಳಾಗೋಗ್ಲಿ ನಾನು ವ್ಯಾಪಾರ ಅಂದರೆ ಅವ್ನು ಒಪ್ಪಲ್ಲ. ದೇವ್ರ ನಂಬಿಕೆ ತಾನೆ, ಅವ್ನು ಒಪ್ಪಲ್ಲ ಆಮೇಲೆ.